ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, 3ನೇ ತರಗತಿ ಕನ್ನಡ, ಇಂಗ್ಲಿಷ್, ಗಣಿತ ಮತ್ತು ಆರೋಗ್ಯ ಮತ್ತು ಪರಿಸರ ಅಧ್ಯಯನ ವಿಷಯದ ರೂಪಣಾತ್ಮಕ ಮೌಲ್ಯಮಾಪನ 2ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯೋಣ ಅಂತಕ್ಕಂಥದ್ದು ಮೊದಲನೇ ಮುಖ್ಯ ಪ್ರಶ್ನೆ ಸಂಖ್ಯೆ. ಪ್ರಶ್ನೆ: ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್, ಯಾರು ಯಾರಿಗೆ ಹೇಳಿದರು? 2, ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ, ಯಾರು ಯಾರಿಗೆ ಹೇಳಿದರು? ದಿನಾಚರಣೆಗಳನ್ನು ಸೂಕ್ತ ದಿನಾಂಕಗಳೊಂದಿಗೆ ಹೊಂದಿಸೋಣ. ಕನ್ನಡ ರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ. ಚಿತ್ರಗಳ ಸುಳಿವು ಗಮನಿಸಿ ಖಾಲಿ ಜಾಗದಲ್ಲಿ ಬರೆಯಿರಿ ಅಂತಕ್ಕಂಥ ಚಟುವಟಿಕೆ. ಸುಳಿವನ್ನು ನೀಡಲಾಗಿದೆ ಯೆಲ್ಲೋ ಕಲರಲ್ಲಿ. ನಂತರ ನಾಲ್ಕನೇ ಮುಖ್ಯ ಪ್ರಶ್ನೆ ಸಂಖ್ಯೆ, ಈ ಚಿತ್ರಗಳ ಸಹಾಯದಿಂದ ಬರೆಯಿರಿ ಅಂತಕ್ಕಂಥದ್ದು. ಭಿತ್ತಿಪತ್ರವನ್ನು ನೀಡಲಾಗಿದೆ. ಆ ಭಿತ್ತಿಪತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ನೀಡಲಾಗಿದೆ, ಪ್ರಶ್ನೆಗಳನ್ನು, ಮೌಖಿಕ ಪ್ರಶ್ನೆಗಳು. ಅದೇ ರೀತಿ ಇಂಗ್ಲಿಷ್ ವಿಷಯದಲ್ಲಿ write the missing alphabet in order ಅಂತಕ್ಕಂಥದ್ದು, ಮ್ಯಾಚ್ the ಫಾಲೋಯಿಂಗನ್ನು ನೀಡಲಾಗಿದೆ. Write the following English word Kannada ಮೀನಿಂಗನ್ನು ನೀಡಲಾಗಿದೆ. ರೈಟ್ the opposite ವರ್ಡ್ಸನ್ನು ಬರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ನಂತರ ಓರಲ್ ಕ್ವಶನ್ ಪೇಪರನ್ನು ನಾವು ನೋಡಿದರೆ 12 ಓರಲ್ ಕ್ವಶನ್ಸನ್ನು ಕ್ರಿಯೇಟ್ ಮಾಡಲಾಗಿದೆ. This is the way rhyme say it ಅಂತಕ್ಕಂಥದ್ದು. Tell me the parts of the body, tell me the story about the fat king, what do you do in library, my face has dash eyes, fat king tell me it in Kannada word, ಈ ರೀತಿ ನೀಡಲಾಗಿದೆ ಅಂತಕ್ಕಂಥದ್ದು. ನಂತರ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ಹೋದರೆ ಈ ರೀತಿ ಇದೆ ಅಂತಕ್ಕಂಥದ್ದು. ಹಿಮ್ಮುಖ ಸಂಖ್ಯೆಗಳನ್ನು ಬರಿತಕ್ಕಂಥದ್ದು, ಖಾಲಿ ಜಾಗದಲ್ಲಿ ಉತ್ತರವನ್ನು ಬರಿತಕ್ಕಂಥ ಚಟುವಟಿಕೆ ಮತ್ತು ಮಾದರಿ ಚಟುವಟಿಕೆಯನ್ನು ನೀಡಲಾಗಿದೆ. ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರಿತಕ್ಕಂಥದ್ದು, ನಂತರ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರಿತಕ್ಕಂಥ ಚಟುವಟಿಕೆಯನ್ನು ನೀಡಲಾಗಿದೆ. ಜೊತೆಗೆ ವಿನ್ಯಾಸ ರಚಿಸೋಣ ಅಂತಕ್ಕಂಥ ಚಟುವಟಿಕೆ, ಕಳೆದು ಹೋಗಿರುವ ಕ್ರಮಾನುಗತ ಸಂಖ್ಯೆಗಳನ್ನು ಬರೆಯೋಣ ಅಂತಕ್ಕಂಥ ಆ್ಯಕ್ಟಿವಿಟಿ, ನಂತರ ಮೌಖಿಕ ಪ್ರಶ್ನೆಗಳನ್ನು ನೀಡಲಾಗಿದೆ. ಇನ್ನು ಆರೋಗ್ಯ ಮತ್ತು ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಗಳಿಗೆ ಉತ್ತರ ಬರಿ ಅಂತಕ್ಕಂಥ ಚಟುವಟಿಕೆಯಲ್ಲಿ ನಿನ್ನ ಮನೆಯ ಹಬ್ಬದ ದಿನದಲ್ಲಿ ಮಾಡುವ ಸಿಹಿ ತಿನಿಸುಗಳ ಹೆಸರನ್ನು ಬರೆ, ನಿನ್ನ ಮನೆಯಲ್ಲಿ ತರುವ ತರಕಾರಿಗಳ ಹೆಸರನ್ನು ಬರೆ, ಈ ಪ್ರಾಣಿಗಳ ವಾಸಿಸುವ ಬಗ್ಗೆ ಪಟ್ಟಿ ಮಾಡು, ಭೂವಾಸಿಗಳು, ಜಲವಾಸಿಗಳು ಮತ್ತು ಉಭಯವಾಸಿಗಳು, ಸಂಬಂಧ ಗುರುತಿಸಿ ಉತ್ತರಿಸುವಂತಕ್ಕಂಥದ್ದು, ಕುರಿ ನಡೆಯುವುದು, ಕಪ್ಪೆ. ನಂತರ ಹಾಗಾದರೆ ಇವುಗಳು ಹೇಗೆ ಕಾಳಜಿ ತೋರುವೆ ಅಂತಕ್ಕಂಥದ್ದು, ನಾನು ಪ್ರಾಣಿ ಪಕ್ಷಿಗಳಿಗೆ ಹೀಗೆ ಮಾಡುವೆನು, ನಾನು ಪ್ರಾಣಿ ಪಕ್ಷಿಗಳಿಗೆ ಹೀಗೆ ಮಾಡುವುದಿಲ್ಲ. ಚಿತ್ರ ನೋಡಿ ವಾಹನಗಳ ಬಗ್ಗೆ ಪಟ್ಟಿ ಮಾಡಿ ಬರಿತಕ್ಕಂಥದ್ದು. ನಂತರ ಮೌಖಿಕ ಪ್ರಶ್ನೆಗಳು, 9 ಮೌಖಿಕ ಪ್ರಶ್ನೆಗಳು ಇದೆ. ನಿನ್ನ ಮನೆಯ ಸದಸ್ಯರು ಯಾರು ಯಾರು, 4 ತರಕಾರಿಗಳ ಹೆಸರನ್ನು ಹೇಳು, 4 ಕಾಡಿನ ಪ್ರಾಣಿಗಳ ಹೆಸರು ಹೇಳು, ಈ ಚಿತ್ರಗಳ ಬಗ್ಗೆ ಮಾತಾಡಿ, 4 ದಿಕ್ಕುಗಳನ್ನು ಸೂಚಿಸಿ ಹೇಳು, ಕಾಡು ಪ್ರಾಣಿಗಳಾವುವು, ಉದ್ಯಾನವನದಲ್ಲಿ ಬೆಳೆಸುವ ಹೂ ಗಿಡಗಳಾವುವು, ನಿಮ್ಮೂರಿಗೆ ಬರುವ ವಾಹನಗಳಾವುವು, ನೀವು ಆಚರಿಸುವ 4 ಹಬ್ಬಗಳನ್ನು ಹೆಸರಿಸುವಂತಕ್ಕಂಥದ್ದು. ಒಟ್ಟಾರೆಯಾಗಿ ರೂಪಣಾತ್ಮಕ ಮೌಲ್ಯಮಾಪನ 2ರ ಮಾದರಿ ಪ್ರಶ್ನೆ ಇದಾಗಿದೆ ಅಂತಕ್ಕಂಥದ್ದು. ಹೀಗೆ ತೆಗಿಬೇಕಂತಕ್ಕಂಥದ್ದಿಲ್ಲ, ಕಲಿಕಾ ಫಲವನ್ನು ಆಧರಿಸಿ ತಾವು ಫಾರ್ಮೇಟಿವ್ ಅಸೆಸ್ಮೆಂಟನ್ನು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಸೊ CC ನಿರಂತರ ಹಾಗೂ ವ್ಯಾಪಕ ಮೌಲ್ಯಮಾಪನದಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂಥ ವಿಭಿನ್ನ ದೃಷ್ಟಿಯಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಫಾರ್ಮೇಟಿವ್ ಅಸೆಸ್ಮೆಂಟ್ನ ಒಂದು ಭಾಗವಾಗಿ ಕೆಲವೇ ಅಂಕಗಳಿಗೆ ಪರಿಗಣಿಸ್ತಕ್ಕಂಥ ಒಂದು ಕ್ರಿಯೇಟಿವಿಟಿಯನ್ನು ತಾವು ಮಾಡಿದ್ದೇ ಆದಲ್ಲಿ ನಿಜವಾಗ್ಲೂ ಕೂಡ ಫಾರ್ಮೇಟಿವ್ ಅಸೆಸ್ಮೆಂಟ್ನಲ್ಲಿ ಮಕ್ಕಳಿಗೆ ನೈಜ ಅಂಕಗಳು ಸಿಗ್ತವೆ ಅಂತಕ್ಕಂಥ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದಿರ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.